ನನ್ನ ಹೆಸರು ಸಮರ್ಥ ಬಾಲಪ್ಪ ಹೊಸ್ಮನಿ, ಆರನೇ ತರಗತಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು. ವಿದ್ಯಾದೀಪ ಕಾರ್ಯಕ್ರಮ. ಒಂದನೇ ಗುಂಪಿಗೆ ನೇರವಾದ ಪ್ರಶ್ನೆ: ಹಳದಿ ಬಣ್ಣದ ಹಳದಿ ಬಣ್ಣದ ಹಣ್ಣು ಯಾವುದು?
ಬಾಳೆಹಣ್ಣು.
ಏ, ಒಂದೇ ಗುಂಪು ಅಷ್ಟೇ ಹೇಳ್ಬೇಕು.
ಎರಡನೇ ಗುಂಪಿಗೆ ನೇರವಾದ ಪ್ರಶ್ನೆ: ನೇರಳೆ ಬಣ್ಣದ ಹಣ್ಣು ಯಾವುದು?
ನೇರಳೆ ಹಣ್ಣು.
ಸರಿಯಾದ ಉತ್ತರ. ಒಂದನೇ ಗುಂಪಿಗೆ ನೇರವಾದ ಪ್ರಶ್ನೆ: ಹಣ್ಣುಗಳು ಹಣ್ಣುಗಳ ರಾಜ ಯಾರು?
ಮಾವಿನಹಣ್ಣು.
ಎರಡನೇ ಗುಂಪಿಗೆ ಸರಿಯಾದ ಉತ್ತರ. ಎರಡನೇ ಗುಂಪಿಗೆ ನೇರವಾದ ಪ್ರಶ್ನೆ: ಮಂಗ ತಿನ್ನಲಾಗದು ಯಾ ಹಣ್ಣು ಯಾವುದು?
ಸೀತಾಫಲ.
ಸರಿಯಾದ ಉತ್ತರ. ಎರಡನೇ ಗುಂಪಿಗೆ ಒಂದನೇ ಗುಂಪಿಗೆ ನೇರವಾದ ಪ್ರಶ್ನೆ: ಅಂಗಡಿಗೆ ಹೋಕ್ಕನ, ಅಂಗಡಿ ಅಂಗಡಿಗೆ ಹೋಗಿ ತರ್ತಾನ, ಮುಂದೆ ಕುಂತ್ಕೊಂಡು ಅಳ್ತಾನ.
ಈರುಳ್ಳಿ.
ಎರಡನೇ ಗುಂಪು ಸರಿಯಾದ ಉತ್ತರ. ಎರಡನೇ ಗುಂಪಿಗೆ ನೇರವಾದ ಪ್ರಶ್ನೆ: ಮುಳ್ಳು ಮುಳ್ಳು ಇರ್ತಾವು ಮುಳ್ಳು ಮುಳ್ಳು ಇರ್ತಾವು ಇರುವ ಯಾವುದು?
ಬದನೆಕಾಯಿ.
ಖಾರ ಖಾರ ಇರುವುದು ಯಾ ತರಕಾರಿ ಯಾವುದು?
ಮೆಣಸಿನಕಾಯಿ.
ಸರಿಯಾದ ಉತ್ತರ. ಎರಡನೇ ಗುಂಪಿಗೆ ನೇರವಾದ ಪ್ರಶ್ನೆ: ಕೆಂಪು ಇರುವ ಬಣ್ಣ ಯಾವುದು?
ಟೊಮೆಟೊ.
ಕುದಿಸಿ ತಿನ್ನುವ ತರಕಾರಿ ಯಾವುದು?
ಆಲೂಗಡ್ಡೆ.
ಸರ್ ಸರಿಯಾದ ಉತ್ತರ. Thank you.